ಅದಕ್ಕೆ ಮೊಟ್ಟಗಾಗಿತ್ತಲ್ಲ ಸರ್ ಅದು ಹೋಗ್ತಾ ಇತ್ತು ಮಾಡ್ತಾ ಇದೀವ ನಾಳೆ ನಾಳೆ ಮಹಾತ್ಮ ಗಾಂಧೀಜಿಯವರ ಚಳಿ ಅನಾವರಣ ಹತ್ತುವರೆಗೆ ಆಮೇಲೆ ಲಂಚು ಆಮೇಲೆ ಗಾಂಧಿ ಗಾಂಧಿ ಸಿ ಪಿ ಎಡ್ ಗ್ರೌಂಡ್ನಲ್ಲಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಾರ್ವಜನಿಕ ರಾಜ್ಯದ ಸರ್ ರಾಜ್ಯದ ತೆರಿಗೆ ಹಣದಿಂದ ಬೆಳಗಾವಿ ಸಮಾವೇಶ ಮಾಡ್ತಾರೆ ಸ್ವಲ್ಪ ಕೇಳೋಕೆ ಮುಂಚಿತ್ತು ಈ ಕ್ವಶನ್ ಕೇಳಬೇಕ ಬೇಡ ಅಂತ ಕೇಳ್ಬೇಕಲ್ಲ ವೆರೀಷ್ಟೇ ಬನ್ನಿಷ್ಟಿ ಕ್ವಶನ್ ವೆರೀಸ್ ಕ್ವಶನ್ ಅಪ್ ಮಿಸ್ಅಪ್ರಿಪರೇಷನ್ ಅಪ್ ಬನ್ನಿ ಅವ್ರು ಹೇಳೋದು ಬೇಡ ನೀನ್ ಹೇಳಯ್ಯ ಅವ್ರು ಹೇಳ್ತಾರೆ ಅಂತ ನೀವು ಕೇಳ್ಬಿಡ್ತೀಯ ಕಲಬುರ್ಗಿನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ಕಲಬುರ್ಗಿನಲ್ಲಿ ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ತುಂಬಾ ಹೊಡೆದಿದ್ದಾರೆ ನೂರು ಜನಕ್ಕೆ ಹೊಡೆದಿದ್ದಾರೆ ಸರ್ ಇಟಂಗಿ ಹಟ್ಟಿನವರು ಮಾಲೀಕರು ಹೊಡೆದಿದ್ದಾರೆ ಸರ್ ತುಂಬಾ ಕೆಟ್ಟದಾಗಿ ಕ್ರಮ ಯಾರೇ ತಪ್ಪು ಮಾಡಿದ್ರು ಕೂಡ

ಸಂಬಂಧ ಇಲ್ಲ ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ಅನಗತ್ಯವಾಗಿ ಮಾಡ್ತಾರೆ ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ ಅದನ್ನು ಮುಟ್ಕೋಲು ಹಾಕೊಂಡಿದ್ದೀವಿ ಅಂತ ಹೇಳಿದರು ಅವ್ರು ಯಾರು ನನಗೂ ಅವರು ನಮಗೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನಗತ್ಯವಾಗಿ ಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ

ಕ್ರಮ <usat> ತಗೊಳ್ತೀವಿ